ಹೊಟ್ಟೆ ತುಂಬಿಸಿಕೊಳ್ಳೋದಕ್ಕೆ ಸಿಗ್ತಾ ಇಲ್ಲ ಪಡಿತರ. ದಿನಗಟ್ಟಲೆ ನ್ಯಾಯಬೆಲೆ ಅಂಗಡಿ ಮುಂದೆ ಸಾಲುಗಟ್ಟಿ ನಿಂತರೂ ಕೂಡ ಹಾವೇರಿ ಜಿಲ್ಲೆಯಲ್ಲಿ ನಗ ಜನರಿಗೆ ಸರ್ವರ್ ಟೆನ್ಷನ್ ಎದುರಾಗ್ತಾ ಇದೆ. ದಿನ ಪೂರ್ತಿ ಕಾದ್ರೂ ಜನರಿಗೆ ಸಿಗ್ತಾ ಇಲ್ಲ ಪಡಿತರ. ಸರ್ವರ್ ಸಮಸ್ಯೆ ಹೆಸರಲ್ಲಿ ಬಡವರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೂ ಸಿಗ್ತಾ ಇಲ್ಲ ಪಡಿತರ. ದಿನಗಟ್ಟಲೆ ನ್ಯಾಯಬೆಲೆ ಅಂಗಡಿ ಮುಂದೆ ಸಾಲುಗಟ್ಟಿ ನಿಲ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೇನು ಹೊಸದೇನಲ್ಲ, ಹಾವೇರಿ ಜಿಲ್ಲೆಯಲ್ಲಿ ಜನರಿಗೆ ಸರ್ವರ್ ಟೆನ್ಷನ್ ಶುರುವಾಗಿರುವಂಥದ್ದು. ದಿನಪೂರ್ತಿ ಕಾದ್ರೂ ಕೂಡ ಜನರಿಗೆ ಸಿಗ್ತಾನೆ ಇಲ್ವಂತೆ ಪಡಿತರ. ಏನಾದರೂ ಒಂದು ರೀಸನ್ಸ್ ಇರುತ್ತೆ. ತಿಂಗಳು ಮುಗಿತಾ ಬಂದರೂ ಕೂಡ ಅಕ್ಕಿ ಇಲ್ಲ, ಬೇಳೆ ಇಲ್ಲ, ಸರ್ವ ಸಮಸ್ಯೆ ಅಂತ ಹೇಳಲಾಗ್ತಾ ಇದೆ. ನಾಳೆ ಬನ್ನಿ ಅನ್ನೋ ಉತ್ತರ. ಕಚೇರಿಯಲ್ಲಿ ಆಹಾರ ಇಲಾಖೆ ಅಧಿಕಾರಿಗಳು ಠಿಕಾಣಿ ಹೂಡಿದ್ದಾರೆ ಕೂಡ. ಜಿಲ್ಲಾಡಳಿತ ಸರ್ವ ಸಮಸ್ಯೆ ಬಗೆಹರಿಸ್ತಾ ಇಲ್ಲ ಒಂದ್ ಕಡೆ. ದಿನ ಬೆಳಗಾದ್ರೆ ಇದೇ ಸಮಸ್ಯೆ. ಸರ್ವ ಸಮಸ್ಯೆ ಹೆಸರಲ್ಲಿ ಬಡವರು ಪರದಾಟವನ್ನ ನಡೆಸ್ತಾ ಇರುವಂಥದ್ದು. ಕ್ಯೂ ನಿಲ್ಬೇಕು ಮತ್ತು ಸರ್ವ ಸಮಸ್ಯೆ ಅಂತ ವಾಪಸ್ ಹೋಗಬೇಕು. ತಿಂಗಳ ಕೊನೆ ಬಂದರೂ ಕೂಡ ಅಕ್ಕಿನೂ ಇಲ್ಲ, ಬೇಳೆನೂ ಇಲ್ಲ. ಇದೇನು ಹೊಸದೇನಲ್ಲ ಸರ್ವ ಸಮಸ್ಯೆ. ಒಂದು ರೇಷನ್ ಬಂದಿಲ್ಲ ಅನ್ನುವಂಥ ರೀಸನ್ನು, ಇನ್ನೊಂದು ಸರ್ವರ್ ಸಮಸ್ಯೆ, ಇದೆರಡೂ ಕೂಡ ಹೊಸದೇನಲ್ಲ ಈ ಸಮಸ್ಯೆಗಳು. ನೋಡಿ, ದಿನಗಟ್ಟಲೆ ಕಾಯಬೇಕು ಸರ್ವರ್ ಸಮಸ್ಯೆ ಅಂತ ಹೇಳ್ಬಿಟ್ಟು ಮನೇಲಿರೋ ಬರೋ ಕೆಲಸ ಎಲ್ಲ ಬ ಬಿಟ್ಬಿಟ್ಟು ಇಲ್ಲಿ ಬಂದು ಕ್ಯೂ ನಿಲ್ಲಬೇಕು. ಕೊನೆಗೂ ಅಕ್ಕಿ ಬೇಳೆ ಸಿಗೋದಿಲ್ಲ, ವಾಪಸ್ ಹೋಗಬೇಕು. ಕಚೇರಿಯಲ್ಲೇ ಆಹಾರ ಇಲಾಖೆ ಸಮಸ್ಯೆ ಆಗ್ತಾ ಇರುವಂಥದ್ದು. ಅಲ್ಲೇನೆ ಬಡವರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಸರ್ವರ್ ಸಮಸ್ಯೆ ಇದ್ದರೆ ಎಷ್ಟು ದಿನ ಬೇಕು ಅದನ್ನು ಕ್ಲಿಯರ್ ಮಾಡೋದಕ್ಕೆ? One day or two day, ಒಂದು ಮಂತ್ ಆದರೂ ಕೂಡ ಅಕ್ಕಿ ಬೇಳೆ ಕೊಟ್ಟಿಲ್ವಂತೆ. ನ್ಯಾಯಬೆಲೆ ಅಂಗಡಿ ಮುಂದೆ ಸಾಲಾಗಿ ನಿಂತ್ಕೊಳ್ಬೇಕು ದಿನಗಟ್ಟಲೆ. ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ವೀರೇಶ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವೀರೇಶ್, ಸರ್ವರ್ ಸಮಸ್ಯೆ ಅಂತ ಹೇಳಿದ್ರೆ ಬಗೆಹರಿಸೋದಕ್ಕೆ one day, two day, maximum three days ಸಾಕು. ಬಟ್ ತಿಂಗಳ ಕೊನೆ ಬಂದರೂ ಕೂಡ ಇವರಿಗೆ ಅಕ್ಕಿ ಬೇಳೆ ಸಿಗ್ತಾ ಇಲ್ಲಂತೆ. ಅಲ್ಲಿ ಯಾರು ಹೇಳೋರು ಕೇಳೋರು ವಿಚಾರಿಸೋರು ಯಾರು ಇಲ್ವಾ ಅಂತ ಹೇಳ್ಬಿಟ್ಟು ಬಡವರು ಪರದಾಟ ನಡೆಸ್ತಾ ಇದ್ದಾರೆ. ಸಂಪರ್ಕ ಕಡಿತ ಆಗಿದೆ. ಸರ್ವರ್ ಸಮಸ್ಯೆ ಹೆಸರಲ್ಲಿ ಬಡವರು ನಡೆಸ್ತಾ ಇರುವಂತಹ ಪರದಾಟ. ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೂ ಸಿಗ್ತಾ ಇಲ್ಲ ಪಡಿತರ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕ್ಯೂ ನಿಂತಿದ್ದಾರೆ. ಸರ್ವ ಸಮಸ್ಯೆ ಅನ್ಕೊಂಡು ಮತ್ತೆ ವಾಪಸ್ ಹೋಗ್ಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.